ಎಷ್ಟು ವರ್ಷ ಆಯ್ತು ಕೊಟ್ಟು? ಇಲ್ಲಿ ಬಂದಿದ್ದು ನೆನಪಿದೆ ನನಗೆ ಈ ಮನೆಗೆ. ನಂಬರ್
ಇಲ್ಲ, ನಾವು ರೆಡಿ ಇದ್ವು, ನಾವು ಬಂದಾಗಲೇ ನಂಬರಿಂಗ್ ಇದ್ವು.
ನಂಬರಿಂದ ಅವರೇ ಮಾಡಿಟ್ಟಿದ್ದಾರೆ.
ಹಾಂ, ಅವರೇ, ನಾವು ಬಂದಾಗಲೇ ಅದೇ ಥರ ಇತ್ತು. ಆವಾಗಲೇ ಕೆಳಗಡೆ ಇಳಿಸುವಾಗ ಇಲ್ಲೇ ಇದ್ದಿದ್ದು ಎಲ್ಲ, ಅದು ಇಷ್ಟು ಇಲ್ಲೇ ಇರೋದೇ ಇವು ಮಷೀನು.
ತೂಕದ ಮಿಷಿನು ಅವ್ರದ್ದೇನೆ ಸರ್ ಇದು.
ಜಸ್ಟ್ ಒಂದು ತೆಗ್ದು ಆ ಚೀಲ ಅದಲ್ಲ ಅಂತಾರೆ. ಹೌದಾ?
ಎಸ್, ನಮ್ಮದೇ. ಈ ಚೀಲ ಮಾತ್ರ ಸರ್ಕಾರದಿಂದ ಬಂದಿದೆ, ಯಾಕೆಂದರೆ ಇದು ತೆಲಂಗಾಣ ಇದರಿಂದ ಬಂದಿರೋದು.
ಅಂದರೆ ಇಲ್ಲಿ ಮನೆಯಲ್ಲೇ ಇಲ್ಲಿ ಇದ್ರ ಜೊತೆ ಇದ್ದಿದ್ದಲ್ಲ, ಬಟ್ ಇಲ್ಲಿ ಇರಲಿಲ್ಲ, ಅಲ್ಲಿ ಒಳಗಡೆ ಇತ್ತು.
ಬಟ್ ಹಾಂ, ಒಳಗಡೆ ಇತ್ತಾ? ಅಲ್ಲ, ತೆಲಂಗಾಣದ ಇದು ಪಕ್ಕ.
ಅಲ್ಲಿ ಮನೇಲಿ ಇತ್ತದು, ಜೊತೆಲಿ ಇರಲಿಲ್ಲ.
ಆಮೇಲೆ ಈ ಇದೆಲ್ಲ ಕ್ಲಿಯರ್, ಆ ಸ್ಟಿಚಿಂಗ್ ಎಲ್ಲ ನಮ್ಮದೇ.
ಅಷ್ಟು ಚೀಲ ಹೌದಾ ನೋಡಿ, ಅಲ್ಲ ಇಷ್ಟು ಹೌದಾ? ಒಂದು ಸ್ವಲ್ಪ ಇಷ್ಟು ಬೇರೆ ಬೇರೆ
ಇಷ್ಟು ಚೀಲ ನಮ್ಮದೇ ಅದು. ಯಾಕೆಂದರೆ ತೆಲಂಗಾಣ ರೈಸ್ ಇದು.
ಈ ತೆಲಂಗಾಣನ
ಎಸ್ ಸರ್, ತೆಲಂಗಾಣ ಇಲ್ಲ. ಹ್ಞೂ ಪಂಜಾಬಿಂದು ಬರ್ತಾ ಇದೆ, ತೆಲಂಗಾಣ, ಪಂಜಾಬು.
ಮೇಲ್ಗಡೆ ಪಂಜಾಬ್ ಇದೆ, ಅದು ಪಂಜಾಬ್ ಇದೆ ನೋಡಿ ಮೇಲ್ಗಡೆ, ಇಲ್ಲಿ ಪಂಜಾಬ್ ಇದೆ. ಹೌದು,
ಸ್ಟಿಕ್ಕರ್ ಇಟ್ಟಿದ್ರು. ಸ್ವಚ್ಛ ಭಾರತದ ಈ ಗಾಂಧೀಜಿ ಕನ್ನಡಕದ್ದು ಸಿಂಬಲ್ ತೋರಿಸುತ್ತಲ್ಲ, ಅದು ನಮ್ಮವ್ರು ಬಿಟ್ಟರೆ ಇನ್ಯಾರು ಹಾಕಲ್ಲ, ಗೌರ್ಮೆಂಟ್ನವ್ರು ಬಿಟ್ಟರೆ ಪ್ರೈವೇಟ್ನವ್ರು ಹಾಕಲ್ಲ. ಇಲ್ಲಿ ನೋಡಿ, ಇಲ್ಲೇ ಇದೆ ಗೌರ್ಮೆಂಟ್ ಆಫ್ ಪಂಜಾಬ್ ಅಂತಲೇ ಇದೆ ಕ್ಲಿಯರ್ ಆಗಿ. ಪಂಜಾಬು, ತೆಲಂಗಾಣ ಎರಡೂ ಇದೆ. ಎಂತ
ಹೌದು ಬಿಡಿ ಸರ್, ಹೌದದು ಹೌದು.
ಅಲ್ಲ, ಒಂಚೂರು ಅಲ್ಲ, ಸಣ್ಣ ಪಾತ್ರೆ ಇದೆ ತಗೊಳ್ಳಿ.
ಬೇಕಾ? ಪಾತ್ರೆ ನೀರು ಬೇಕಾ?
ಒಂದು ಪಾತ್ರೆ ತಗೊಳ್ಳೋಣ.
ಒಂದು ಒಂದು ಪಾತ್ರೆ ಒಂದು ಸ್ವಲ್ಪ
ಇಲ್ಲ ಇಲ್ಲ ಇಲ್ಲ.
ನೀರು ನೀರು ನೀರು.
ನೀರು ಒಂಚೂರು ಕೊಡೋಕ್ಕೆ ಹೇಳಿ ಸರ್. ಇದರಲ್ಲೇ ಒಂಚೂರು ನೀರು ಕೊಡೋಕ್ಕೆ ತೇಲುತ್ತಲ್ಲ, ಹಾಕಿ ಸ್ವಲ್ಪ ಜಾಸ್ತಿ.
ಹೆಂಗೆ ಹೇಳಿ ಇನ್ನೊಂದು ಸರ್, ಹೆಂಗೆ ಹೇಳಿ ಸರ್ ತೇಲದು?
ಇದು ಸಾಕು ಸಾಕು ಸಾಕು.
ಅದು ಫಾರ್ಟಿಫೈಡ್ ರೈಸ್ ಅಂದರೆ ಆ
ಹಾಂ
ಈಗ ನಮ್ಮಲ್ಲಿ ಇದು ಬರ್ತಾ ಇದೆ ನೋಡಿ, ತುಂಬ ಜನ ಒಂದು ಎರಡು ಒಂದು ಎರಡು ವರ್ಷದ ಹಿಂದೆ ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ, ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಅಂತ
ರೈಸನ್ನು ಒನ್ ಬೈ
ಹಾಂ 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 ಹಾಂ
ಪೇಪರು, ಟಿ ವಿ ಎಲ್ಲ ಕಡೆಗೂ ಅದು ಇದಾಗ್ತಾ ಇತ್ತು.
ಸಾಕಾ ಬೇಕಾ? ಸಾಕಾ ಬೇಕಾ?
ಸಾಕು, ಇಲ್ಲಿ ನೋಡಿ ಸರ್, ಉಳಿದೆಲ್ಲ ಹೋಗುತ್ತೆ.
ತೇಲ್ತಾ ಇದೆ ನೋಡಿ.
ಹಾಂ
ಇವು ನಮ್ಮ ಫಾರ್ಟಿಫೈಡ್ ರೈಸ್ ಅಕ್ಕಿ ಇದೆಯಲ್ಲ, ಅದು ಸಾರವರ್ಧಕ ಅಕ್ಕಿ.
ಸಾರವರ್ಧಕ.
ಹಾಂ ಹಾಂ
ಅಂದರೆ ಗ್ರ್ಯಾನ್ಯೂಲ್ಸು ಅಕ್ಕಿಯನ್ನೇ ಹಿಟ್ಟು ಮಾಡಿ ಇಲ್ಲಿದೆ ನೋಡಿ, ಪಕ್ಕ ಸಿಗುತ್ತೆ ನೋಡಿ.
ಹಾಂ
ಇದು ಅಕ್ಕಿನ ಹಿಟ್ಟು ಮಾಡಿ ಇದಕ್ಕೆ folic acid, vitamin B twelve, vitamins ಎಲ್ಲ ಸೇರಿಸಿ ಕೊಡ್ತಾರೆ.
ಹಾಂ ಹಾಂ
ಗ್ರಾಮೀಣ ಮಹಿಳೆಯರು ಪೋಷಕಾಂಶ ಹೋಗಲಿ ಅನ್ನೋ ಉದ್ದೇಶಕ್ಕೆ, ನಮ್ಮಲ್ಲಿ ಅಪೌಷ್ಟಿಕತೆ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ಸರ್ಕಾರದಿಂದ ಇದನ್ನು ಪ್ರೊವೈಡ್ ಮಾಡಿದ್ದಾರೆ.
ಪೋಷಕಾಂಶ
ಇದು ಏನು ಅಂದರೆ ತಕ್ಷಣ ಇದಾಗೋದಿಲ್ಲ, ನೀರಿನಲ್ಲಿ ಒಂಥರ ತೇಲುತ್ತೆ.
ತೇಲುತ್ತೆ ಅದು.
ಅನ್ನ ಬೆಂದ ಮೇಲೂ ಕೂಡ ಒಂದು ಸ್ವಲ್ಪ ಬಾಯಿ ಕಚ ಕಚ ಅನಿಸುತ್ತೆ ಜನ. ಹಾಗಾಗಿ ಏನು ಅಂದರೆ, ಓ ಇದೇನೋ ಪ್ಲಾಸ್ಟಿಕ್ ಇರಬೇಕು ಪ್ಲಾಸ್ಟಿಕ್ ಇರಬೇಕು ಅಂತ ತುಂಬ ಇದಾಗಿತ್ತು.
ಪ್ಲಾಟಿಕ್ ಅಕ್ಕಿ
ಹ್ಞೂ
ಈ ಅಕ್ಕಿ ಇದೆ ಅಂದರೆ ಮತ್ತೆ ಪಕ್ಕ ನಮ್ಮ ಅಕ್ಕಿನೇ ಅಂತ ಪಕ್ಕ ಆಗ್ಬಿಡುತ್ತೆ ನಮಗೆ.
ನಮ್ಮದೇ ಅಂತ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್.
ಎಫ್ ಆರ್ ಕೆ ಇಲ್ಲ ಅಂದರೆ ಕಷ್ಟ ಆಗ್ತಿತ್ತು.
ಅಲ್ಲಿ ಕೇಳ್ತಾರಲ್ಲ ನಮ್ಗೆ ಹೋಟೆಲ್, ನಿಮ್ದು ಅಂತ ಹೆಂಗೆ ಹೇಳ್ತೀರಿ?
ಹಾಂ ಹೌದು.
ಇಲ್ಲ ಸರ್, ಇದಿದೆ, ಸ್ಯಾಂಪಲ್ಸ್ ತಗೋಬೇಕು.
ಸ್ಯಾಂಪಲ್ಸು ಪ್ಲಾಟಿಕ್ ಬೇಕಲ್ಲ.
ಹ್ಞೂ
ಅಲ್ಲಿ ಆಫ್ ಮಾಡು. ಈಗ ಆಲ್ರೆಡಿ ಆಲ್ರೆಡಿ ನೀನು ಸಮಸ್ಯೆಲಿದ್ದೀ ಈಗ ನೀನು ಸಮಸ್ಯೆಲಿದ್ದೀ ಈಗ ಮತ್ತೆ ಇನ್ನು ಸಮಸ್ಯೆ ಮಾಡ್ಕೊಳ್ಳೋದು ಬೇಡಮ್ಮ.
ಇದು ಆರು ತಿಂಗಳಿಂದ ಸರು, ಇದೇನು ಇವಾಗಲೇ ಇಟ್ಕೊಂಡಿದ್ದಲ್ಲ ಹಣ. ಹೌದು ಸರ್.
ಇದು ಯಾರ್ದು ಏನೋ ಒಂಚೂರು ಹೇಳಿದ್ರೆ ನಿನಗೆ ಏನು ಬೇಕೋ ನಾವು ಸಹಾಯ ಮಾಡ್ತೀವಿ, ಇಲ್ಲಾಂದ್ರೆ ನೀನು
ಇಲ್ಲ ಸರ್, ನಾನು ಇದೇ ಫಸ್ಟ್. ಇಲ್ಲ ಸರ್, ನಾನೇ ಒಟ್ಟು ಮಾಡ್ಕೊಂಡಿದ್ದು. ಒಟ್ಟು ಮಾಡಿಕೊಂಡು ಸರ್, ಯಾರಿದ್ದಾರೆ ಹಿಂಗೆ ಕರ್ಕೊಂಡು ಈಗ ಐದಾರು ತಿಂಗಳಿಂದ ನಾನು ಇಪ್ಪತ್ತು ಇಪ್ಪತ್ತು ಕೆ ಜಿ ಇಸ್ಕೊಂಡು ಒಟ್ಟು ಮಾಡಿ ಸರ್.
ಒಟ್ಟಲ್ಲಮ್ಮ.
ಮತ್ತು ಅದು ಬಿಟ್ಟರೆ ಬೇರೆ ನಾನು ಯಾರದ್ದು ಸಪೋರ್ಟ್ ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ.
ನೀವೆಲ್ಲ ಒಂದು ಎರಡು ಮೂರು ನಾಲ್ಕು ಐದು ಇವೆಲ್ಲ ಬರಲ್ಲ ಹಿಂಗೆ ಬರವಣಿಗೆ.
ಕರೆಕ್ಟಾಗಿ ಮಾತಾಡು. ಸುಮ್ಮನೆ ಯಾಕೆ ಸುತ್ತು ಬಳಸಿ ಮಾತಾಡ್ತೀನಿ?
ಇಲ್ಲ ಸರ್, ಇಲ್ಲ. ಹ್ಞೂ ತಿಂದೇನಲ್ಲ.
ನೀವು
ಚೀಲ ಯಾರ್ದಮ್ಮ?
ಇದು ಚೀಲ ಒಬ್ಬರು ಇದ್ದರು, ಅವ್ರ ಹತ್ರ ತರಿಸ್ಕೊಂಡಿದ್ದು ಸರ್. ಇದು ಆರು ತಿಂಗಳಿಂದ ಸರ್, ಇದೇನು ಇವಾಗಲೇ ಇಟ್ಕೊಂಡಿದ್ದಲ್ಲ ಹಣ.
ನೋಡಮ್ಮ, ನೀನೀಗ ಆಲ್ರೆಡಿ ಆಲ್ರೆಡಿ ನೀನು ಸಮಸ್ಯೆಲಿದ್ದೀ ಈಗ ನೀನು ಸಮಸ್ಯೆಲಿದ್ದೀ ಈಗ ಮತ್ತೆ ಇನ್ನು ಸಮಸ್ಯೆ ಮಾಡ್ಕೊಳ್ಳೋದು ಬೇಡಮ್ಮ.
ಹೌದು ಸರ್.
ಇದು ಯಾರ್ದು ಏನೋ ಒಂಚೂರು ಹೇಳಿದ್ರೆ ನಿನಗೆ ಏನು ಬೇಕೋ ನಾವು ಸಹಾಯ ಮಾಡ್ತೀವಿ, ಇಲ್ಲಾಂದ್ರೆ ನೀನು
ಇಲ್ಲ ಸರ್, ನಾನು ಇದೇ ಫಸ್ಟ್. ಇಲ್ಲ ಸರ್, ನಾನೇ ಒಟ್ಟು ಮಾಡ್ಕೊಂಡಿದ್ದು. ಒಟ್ಟು ಮಾಡಿಕೊಂಡು ಸರ್, ಯಾರಿದ್ದಾರೆ ಹಿಂಗೆ ಕರ್ಕೊಂಡು ಈಗ ಐದಾರು ತಿಂಗಳಿಂದ ನಾನು ಇಪ್ಪತ್ತು ಇಪ್ಪತ್ತು ಕೆ ಜಿ ಇಸ್ಕೊಂಡು ಒಟ್ಟು ಮಾಡಿ ಸರ್.
ಒಟ್ಟಲ್ಲಮ್ಮ.
ಮತ್ತು ಅದು ಬಿಟ್ಟರೆ ಬೇರೆ ನಾನು ಯಾರದ್ದು ಸಪೋರ್ಟ್
ನೀವೆಲ್ಲ ಒಂದು ಎರಡು ಮೂರು ನಾಲ್ಕು ಐದು ಇವೆಲ್ಲ ಬರಲ್ಲ ಹಿಂಗೆ ಬರವಣಿಗೆ.
ನಿಮಗೆ ಕರೆಕ್ಟಾಗಿ ಮಾತಾಡು.
ಮಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ.
ಸುಮ್ಮನೆ ಯಾಕೆ ಸುತ್ತು ಬಳಸಿ ಮಾತಾಡ್ತೀನಿ?
ಇಲ್ಲ ಸರ್, ಇಲ್ಲ. ನಾನೇ ಹಿಂಗೆ ಯಾರಾದರೂ ಬೇಕು ಅಂತ ಹೇಳಿದ್ರೆ ಎಲ್ಲರದ್ದು ಇಪ್ಪತ್ತು ಇಪ್ಪತ್ತು ಕೆ ಜಿ ಇಸ್ಕೊಂಡು ನಾನೇ ಮಾಡ್ಕೊಂಡಿದ್ದು ಇದು.
ಅಲ್ಲ, ನಿಮ್ಮದಾಗಿದ್ರೆ ನಂಬರ್ ಯಾಕೆ ಹಾಕ್ತೀರ ಹೇಳ್ರಿ?
ಯಾರಾದರೂ ಬಂದರೆ ಅದು ನಾನೇ ಹಾಕ್ಕೊಂಡಿದ್ದೆ, ಯಾಕೆಂದರೆ ಹಿಂಗೆ ಇದಾಗಿತ್ತಲ್ಲ,
ಅದೆಲ್ಲ ಕರೆಕ್ಟಾಗಿ ಮಾತಾಡು.
ಒಬ್ಬಳೇ ಇದು ಮಾಡ್ಕೊಂಡಿದ್ದು.
ಈಗ ಮನೆ ನಿಂದು
ನೋಡಮ್ಮ, ಪೊಲೀಸರು ನಿಮಗೆ ಎಷ್ಟು.
ನೀವು ಒಂಚೂರು ನಂಬರ್ ಇದು ಮಾಡ್ಕೊಳ್ಳಿ ನೋಡಿ, ಅವ್ರಿಗೆ ಕೇಳಿ ಏನು ಅಂತ. ಬೇಕಾದರೆ ನೀವು ಕೇಳಿದರೆ ಹೇಳ್ಕೊಂಡು ಇದು ಮಾಡಿ.
ಒಂದು ನಿಮಿಷ ತಡಿ, ಹೇಳಮ್ಮ.
ನನ್ನ ಹೆಸರು ನಾಗರಾಜ್ ಅಂತ. ನಾನು ಕಸ್ಬಾ ಮತ್ತು ಕೆರಳಿ ಹೋಬಳಿ ಹೊಸನಗರ ತಾಲೂಕಿನ ಆಹಾರ ನಿರೀಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಇವರು ಜಿ ವಿ ಬಾಲಚಂದ್ರ ಅಂತ, ಇವರು ಕೂಡ ನಮ್ಮ ತಾಲೂಕಿನ ಇನ್ನೊಬ್ಬ ಆಹಾರ ನಿರೀಕ್ಷಕರು. ನಮಗೆ ಇವತ್ತು ಒಂದು ಬಾತ್ಮೀದಾರರು ಅಂದರೆ ಖಚಿತ ಮಾಹಿತಿಯನ್ನು ನೀಡಿದರು. ಹೀಗೆ ರಿಪ್ಪನ್ಪೇಟೆಯ ಸಾಗರ ರಸ್ತೆಯಲ್ಲಿ ಮೀನಾಕ್ಷಿ ಅನ್ನೋರ ಮನೆ ಬಾಡಿಗೆ ಮನೆಯಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು, ಅಂದರೆ ಪ ಜನರಿಗೆ ಹಂಚುವಂಥ ಸರ್ಕಾರದಿಂದ ಬರ್ತಕ್ಕಂಥ ಪಡಿತರ ಫಲಾನುಭವಿ ಹಂಚುವ ಅಕ್ಕಿ ಸಂಗ್ರಹಿಸಿ ಇಟ್ಟಿದ್ದಾರೆ ಅಂತ ಮಾಹಿತಿ ಬಂತು. ಮಾಹಿತಿ ಬಂದ ಕೂಡಲೇ ನಾವು ತಕ್ಷಣ ಅಲ್ಲಿಂದ ಹೊರಟು ಇಲ್ಲಿ ಸ್ಥಳಕ್ಕೆ ಆಗಮಿಸಿದ್ವಿ. ಆಗಮಿಸಿ ಏನು ಅಂದರೆ, ಇಲ್ಲಿ ಸ್ಥಳೀಯ ಠಾಣಾಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ತಿಳಿಸಿ ಈ ರೀತಿ ಇದೆ ಅಂತ ಮಾಹಿತಿ ಬಂದಿದೆ, ಆದ್ದರಿಂದ ನಾವು ಅಲ್ಲಿ ಹೋಗ್ತಾ ಇದ್ದೇವೆ, ತಾವು ಕೂಡ ಬರಬೇಕು ಅಂತ ಮಾಹಿತಿ ತಿಳಿಸಿದ್ವಿ. ಆ ನಂತರ ಇಲ್ಲಿ ಇಲ್ಲಿಯ ಲೋಕಲ್ ಒಂದೆರಡು ಜನ ಪಂಚರನ್ನು ಕರೆಸಿ ಅವ್ರ ಸಮಕ್ಷಮದಲ್ಲಿ ಈ ಒಂದು ಮೀನಾಕ್ಷಿಯವರ ಬಾಡಿಗೆ ಮನೆಯಲ್ಲಿ ನಾವು ಬಂದು ನೋಡಿದಾಗ ಒಂದು ಹದಿನೇಳು ಚೀಲಗಳಲ್ಲಿ, ಬಿಳಿ ಪ್ಲಾಸ್ಟಿಕ್ ಚೀಲಗಳಲ್ಲಿ ತಲಾ ಐವತ್ತು ಕೆ ಜಿ ತೂಕದ್ದು ಪಡಿತರ ಚೀಲದ ಹಂಚ ಅಕ್ಕಿ ಕಂಡುಬಂತು. ಜೊತೆಗೆ ಇನ್ನೊಂದು ಚೀಲ ಇತ್ತು, ಅದು ಬರೀ ಒಂದು ಇಪ್ಪತ್ತಾರು ಕೆ ಜಿ ಇತ್ತು. ಒಟ್ಟು ಎಂಟು ಕ್ವಿಂಟಲ್ ಎಪ್ಪತ್ತಾರು ಕೆ ಜಿ ಪಡಿತರ ಅಕ್ಕಿ ಇದ್ದಿದ್ದು ಕಂಡುಬಂತು.
ಅಲ್ಲದೆ
ಇದು ಅದ್ರ ಜೊತೆಗೆ ಗೋಣಿ ಚೀಲಗಳು ಕೂಡ, ಅಂದರೆ ಸರ್ಕಾರದಿಂದ ಏನು ಗೋಣಿ ಚೀಲದಲ್ಲಿ ಅಕ್ಕಿ ಬರುತ್ತೆ ನ್ಯಾಯಬೆಲೆ ಅಂಗಡಿಗೆ, ಅದು ಕೂಡ ಕಂಡುಬಂತು.
ಚೀಲ ಚೀಲ
ಒಂದು ಹನ್ನೊಂದು ಗೋಣಿ ಚೀಲಗಳು ಅದರಲ್ಲಿ ಸಿಕ್ಕಿದೆ, ಖಾಲಿ ಚೀಲಗಳು ಗೋಣಿ ಚೀಲಗಳು ಸಿಕ್ಕಿದೆ. ಇದನ್ನು ಈಗ ಪಂಚರ ಸಮಕ್ಷಮದಲ್ಲಿ ನಾವು ಮಹಜರನ್ನು ಮುಗಿಸಿ ಮುಂದಿನ
ಹಾಗೂ
ಮುಂದಿನ ಇದಕ್ಕೆ ಪ್ರಕರಣ ದಾಖಲಿಸಲು
ವೇಯಿಂಗ್ ವೇಯಿಂಗ್ ಮಿಷಿನ್.
ಟ ಪೊಲೀಸ್ ಠಾಣೆಗೆ ಹೋಗಿ.
ಪೊಲೀಸರಿಗೆ ಪೊಲೀಸ್ ಠಾಣೆಗೆ ನಾವು ದೂರನ್ನು ದಾಖಲಿಸ್ತಾ ಇದ್ದೀವಿ.